ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಆಲಿಸಿರಿ ನೀವು ಶರಣರ ನುಡಿಯ, ಹೋಲಿಸಿರಿ ಅದಕ್ಕೆ ನಿಮ್ಮಯ ನಡೆಯ. ಪರರ್ಧನ ಪರಸತಿ ಪರಭೂಮಿ ಪರದೈವ ಪರಹಿಂಸೆಗಳೆಂಬ ಪಂಚ ಆಸೆಗಳನ್ನು ಅಳಿಯುವುದೇ ಪಂಚಾಂಗವು. ಪಂಚಾಂಗವೆಂಬುದು ಬೇರೊಂದಿರದೆ ಪಂಚ ಅಂಗಗಳಿಂದ ಕೂಡಿರುವುದೇ ಅದು ಪಂಚಾಂಗವೆಂದು ಪ್ರಸಿದ್ಧಿ ಪಡೆದಿರುವುದು. ಆಲಿಸಿರಿ ನೀವು ಶರಣರ ನುಡಿಯ, ಹೋಲಿಸಿರಿ ಅದಕ್ಕಾಗಿ ನಿಮ್ಮಯ ನಡೆಯ ಅಂಥೇಳಿ ಪಂಚಾಂಗವನ್ನು ಕುರಿತು ಬಹಳ ಸುಂದರವಾಗಿ ಇಲ್ಲಿ ಒಂದು ವಿವರಣೆಯನ್ನು ಕೊಡ್ತಾರೆ ನೋಡ್ರಿ. ಪಂಚ ಅಂಗಗಳಿಂದ ಕೂಡಿರುವುದನ್ನು ಪಂಚಾಂಗ ಅಂಥೇಳಿ ಇಲ್ಲಿ ವಿವರಣೆಯನ್ನು ಕೊಡ್ತಾರೆ. ನಿಜವಾಗಿ ಪಂಚಾಂಗ ಪಾಲನೆ ಅಂದರೆ ಯಾವುದು ಅಂತಂದ್ರೆ, ಶರಣರ ನುಡಿಯನ್ನು ಭಕ್ತಿಯಿಂದ ಕೇಳೋದು, ಆ ತತ್ವ ಬೋಧೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು, ಇದು ನಿಜವಾದ ಪಂಚಾಂಗದ ಆಚರಣೆ ಅಂತ ಹೇಳ್ತಾರೆ. ಮತ್ತು ಪರರ ಧನವನ್ನು, ಪರ ಸತಿಯನ್ನು, ಪರ ಭೂಮಿಯನ್ನು, ಪರದೈವವನ್ನು ಮತ್ತು ಪರಹಿಂಸೆಗಳನ್ನು ಅಳಿಯುವುದನ್ನು ನಿಜವಾದಂತಹ ಪಂಚಾಂಗ. ಪಂಚಾಂಗವನ್ನು ಹೇಳಾಕ ಹೋಗಿ ಪರರ ಸಂಪತ್ತನ್ನು ನಾವು ಲೂಟಿ ಮಾಡಿದ್ವಿಪ್ಪ ಅಂದ್ರೆ, ಪಂಚಾಂಗವನ್ನು ಹೇಳಕ್ಕಾಗಿ ಪರಸತಿಯ ಮ್ಯಾಲ ಕಾಮುಕ ದೃಷ್ಟಿಯನ್ನು ಹಾಕಿದ್ರೆ, ಪಂಚಾಂಗವನ್ನು ಹೇಳಕ್ಕೆ ಹೋಗಿ ಪರರ ಭೂಮಿಯನ್ನು ಪಡ್ಕೊಂಡ್ರೆ, ಪಂಚಾಂಗವನ್ನು ಹೇಳಕ್ಕೆ ಹೋಗಿ ಪರದೈವಕ್ಕೆ ನಾವು ಶರಣಾದ್ರೆ, ಪಂಚಾಂಗವನ್ನು ಹೇಳಾಕ ಕೇಳಾಕ ಹೋಗಿ ಪರಹಿಂಸೆಯನ್ನು ಮಾಡಿದ್ರೆ ಅದರಿಂದ ನಮಗೆ ಒಳ್ಳೆಯದಾಗೋದಿಲ್ಲ. ಈಗ ನೋಡ್ರಿ, ಸ್ವಲ್ಪ ವಿಚಾರ ಮಾಡಿ ನೋಡ್ರಿ, ಈ ಶಾಸ್ತ್ರಗಳನ್ನು ಹೇಳುವವರ ಸಂಖ್ಯೆ ಎಷ್ಟಾಗೈತಿ, ದಿನ ಬೆಳಿಗ್ಗೆ ಎದ್ದು ಕೂಡಲೇ ನಾವು TV ಒಳಗೆ ಅದನ್ನು ನೋಡೋದು. ಅದಕ್ಕೆ ನಿಜವಾದ ಪಂಚಾಂಗ ಯಾವುದಪ್ಪ ಅಂದ್ರೆ ಈ ಪಂಚವ್ರತಗಳನ್ನು ಪಾಲಿಸುವುದು, ಪಂಚ ಅಂಗಗಳನ್ನು ಶುದ್ಧಗೊಳಿಸುವುದನ್ನು ನಿಜವಾದ ಪಂಚಾಂಗ ಐತೆ ಅಂಥೇಳಿ ಶರಣರು ಹೇಳಿದ ಹಂಗೆ ಶ್ರೀಮದ ಅಥಣಿ ಶಿವಯೋಗೀಶ್ವರರ ಚರಿತ್ರವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಆ ಚರಿತ್ರದೊಳಗೆ Athani Shivayogiಗಳು ಎಷ್ಟೊಂದು ಸರಳವಾದಂತಹ ಸ್ವಭಾವದವರು, ಎಷ್ಟೊಂದು ಜ್ಞಾನಭರಿತರು, ಎಷ್ಟೊಂದು ಕರುಣಾಮೂರ್ತಿಗಳಿದ್ದರಂಥೇಳಿ ನಾವು ನೋಡ್ಕೋತ ಬಂದೀವಿ. Athani Shivayogiಗಳು ಅದನ್ನು ಹೇಳ್ತಿದ್ರಂತ, ಏನಂದ್ರೆ ನಿನ್ನ ಜೀವನವನ್ನು ನೀ ಸಾರ್ಥಕ ಮಾಡ್ಕೋಬೇಕಪ್ಪ ಅಂದ್ರೆ ಪರರ ಸಂಪತ್ತನ್ನು ಅಪಹರಿಸಬೇಡ, ಪರ ಸ್ತ್ರೀಯ ಮೇಲೆ ಕಾಮುಕ ದೃಷ್ಟಿಯನ್ನು ಹಾಕಬೇಡ, ಪರರ ಭೂಮಿಯನ್ನು ತಗೊಳಕ್ಕೆ ಹೋಗಬೇಡ, ಪರದೈವಕ್ಕೆ ಎರಗಕ್ಕೆ ಹೋಗಬೇಡ, ಪರಹಿಂಸೆಯನ್ನು ಗೈಬೇಡ ಅಂಥೇಳಿ ಶರಣರ ಒಂದು ತತ್ವವನ್ನು ವಿಶೇಷವಾಗಿ ತಮ್ಮನ್ನು ನಂಬಿದಂಥ ಭಕ್ತರಿಗೆ ಬೋಧಿಸಿದಂಥ ಪುಣ್ಯಾತ್ಮರು ಶ್ರೀಮದ್ Athani Shivayogiಗಳು. ಇದರೊಳಗೆ ನಾವು ಇವತ್ತು 38ನೇ ಅಧ್ಯಾಯವನ್ನು ನೋಡೋದು. ಶಿವಯೋಗಿಗಳು ಅಥಣಿಯ ಗಚ್ಚಿನ ಮಠದೊಳಗೆ 63 ಪುರಾತನರ ಒಂದು ಸುಂದರವಾದಂಥ ಪ್ರವಚನವನ್ನು ನಡೆಸಿದರು. ಪ್ರತಿನಿತ್ಯವೂ ಸಹಿತ ಒಬ್ಬೊಬ್ಬ ಪುರಾತನರ ಚರಿತ್ರವನ್ನು ಹೇಳಿಸ್ತಿದ್ರು. ಆ ಒಂದು 63 ಪುರಾತನರ ಒಂದು ದ್ಯೋತಕವಾಗಿ ಒಂದೊಂದು ದಿವಸ ಒಬ್ಬೊಬ್ಬರ ಹೆಸರಿನ ಮೇಲೆ ಪೂಜೆ ನಡೀತಿತ್ತು. ಅಥಣಿಯಿಂದ 15 ಮೈಲು ದೂರದೊಳಗಿರುವಂತಹ ಕೊಕಟನೂರು ಗ್ರಾಮದ 75 ವರ್ಷದ ವಯೋವೃದ್ಧರಾದಂತಹ ವಿರಕ್ತ ಮಠಾಧ್ಯಕ್ಷರಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮುರುಗೇಂದ್ರ ಮಹಾಸ್ವಾಮಿಗಳು ಇವರು ಒಬ್ಬರನ್ನ ನಿತ್ಯವೂ ಸಹಿತ ಪಾದಪೂಜೆ ಮಾಡ್ತಿದ್ರು. ಮತ್ತು ಆ ಪಾದಪೂಜೆಯ ಸಂಪೂರ್ಣವಾದಂತಹ ಕಾರ್ಯಕ್ರಮವನ್ನು ಮಾಡಿಕೊಟ್ಟಂತಹ ಪಂಡಿತರಂದ್ರೆ ವಿಜಯಪುರ ಜಿಲ್ಲಾದೊಳಗಿರುವಂಥ ಬೆಳಗಿ ಮಹಾಲದಲ್ಲಿರುವಂಥ ಹಲಗೇರಿ ಎನ್ನುವಂಥ ಗ್ರಾಮದ ಪ್ರಸಿದ್ಧ ಹಿರೇಮಠದ 60 ವರ್ಷದ ಶಟಸ್ಥಲ ಬ್ರಹ್ಮ ಚರಪಟ್ಟಾಧ್ಯಕ್ಷರಾದಂಥ ರಾಚೋಟೇಶ್ವರ ಸ್ವಾಮಿಗಳು ವಿಧಾನಿಕರಾಗಿ ಕಾರ್ಯವನ್ನು ಮಾಡ್ತಿದ್ರು. ಪಾದಪೂಜೆಯ ವಿಧಿ ಪೂರ್ವಕವಾಗಿ ಸಾಗಿತ್ತು. ಪಾದಕ್ಕೆ ರುದ್ರಾಭಿಷೇಕವನ್ನು ಮಾಡ್ತಿದ್ರು ಅವರು. ಪಾದಪೂಜೆಯನ್ನು ಸ್ವೀಕಾರ ಮಾಡುವವರು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮುರುಗೇಂದ್ರ ಮಹಾಸ್ವಾಮಿಗಳು. ಪಾದಪೂಜೆಯನ್ನು ಮಾಡಿಸುವಂಥ ವಿಧಾನಿಕರು ಶಟಸ್ಥಲ ಬ್ರಹ್ಮ ಚರಪಟ್ಟಾಧ್ಯಕ್ಷ ರಾಚೋಟೇಶ್ವರ ಸ್ವಾಮಿಗಳು. ದಿನನಿತ್ಯವೂ ಸಹಿತ ರುದ್ರಾಭಿಷೇಕ ಪಾದಕ್ಕೆ ನಡೀತಿತ್ತು. ಆವಾಗ ಹಣ್ಣು, ಕಾಯಿ, ತಾಂಬೂಲ, ದಕ್ಷಿಣೆ, ಕೊಬ್ಬರಿ ಎಲ್ಲವೂ ಸಹಿತ ಬರ್ತಿತ್ತು. ಅದೆಲ್ಲವನ್ನು ಪಾದಪೂಜೆಯನ್ನು ಸ್ವೀಕಾರ ಮಾಡಿದಂಥ ಮುರುಗೇಂದ್ರ ಸ್ವಾಮಿಗಳನ್ನು ಸ್ವೀಕಾರ ಮಾಡಿಬಿಟ್ಟಿದ್ರು. ವಿಧಾನಿಕರಿಗೆ ಏನೂ ಕೊಡ್ತಿರ್ಕಿಲ್ಲ ಅವರು. ಒಮ್ಮೆ ಪಾದಪೂಜೆ ಆಯಿತು, ಪಾದಕ್ಕೆ ಅರ್ಪಣೆ ಮಾಡಿದ್ರಿ ಅಂದ್ರೆ ಅದೆಲ್ಲ ನನಗೆ ಅಂತ ಅವ್ರು ಅಂತಿದ್ರಂತ. ಮತ್ತು ಅಲ್ಲಿದ್ದಂಥ ವ್ಯವಸ್ಥಾಪಕರು ಸಹಿತ ವಿಧಾನಿಕರಿಗೆ ಹೇಳ್ತಿದ್ರು, ಏನಂದ್ರೆ ನೀವೇನು ಚಿಂತೆ ಮಾಡೋಕ್ಕೆ ಹೋಗಬೇಡ್ರಿ, ನಿಮಗೆ ಸಂಭಾವನೆಯನ್ನು ಹೆಚ್ಚಿಗೆ ಕೊಡ್ತೀವಿ, ಅದರೊಳಗೆ ಮಾತ್ರ ಒಂದು ಎಲೆ ಅಡಿಕೆ ಸಹಿತ ನೀವು ತೊಗೊಳ್ಬೇಡ್ರಿ ಅಂತ ಹೇಳ್ತಿದ್ರಂತ. ಆದ್ರೂ ಸಹಿತ ವಿಧಾನಿಕರಿಗೆ ಸ್ವಲ್ಪ ಮನಸ್ಸಿಗೆ ಹಾಳಾಗ್ತಿತ್ತು. ಇದನ್ನು ಶಿವಯೋಗಿಗಳಿಗೆ ಹೇಳಬೇಕಂತೇಳಿ ತಿಳ್ಕೊಂಡು ಇಟ ಮುಖ ಮಾಡಿಕೊಂಡು ಆ ರಾಚೋಟೇಶ್ವರ ಸ್ವಾಮಿಗಳು ಬಂದರು. ಶಿವಯೋಗಿಗಳು ಮಧ್ಯಾಹ್ನ 3 ಗಂಟೆಗೆ ಆನಂದದಿಂದ ಕುಂತಿದ್ರು. ಸೊಟ್ಟ ಮುಖ ಮಾಡಿಕೊಂಡು ಬಂದಂತಹ ಆ ವಿಧಾನಿಕರನ್ನು ನೋಡಿ, ವಿಧಾನಿಕರೇ ಬನ್ನಿರಿ ಅಂಥೇಳಿ ಕರೆದ್ರು. ಹಂತೆ ಕುಂಡ್ರಿಸ್ಕೊಂಡು ಮತ್ತು ಪಾದಪೂಜೆ ರುದ್ರಾಭಿಷೇಕ ಹೆಂಗೆ ನಡೆದೈತಿ ಅಂತ ಕೇಳಿದ್ರು. ಯಪ್ಪ ಎಲ್ಲ ಸರಿಯಾಗಿ ನಡೆದೈತ್ರಿ ಅಂದರು. ಮತ್ತು ಹೇಳ್ತಾರೆ ಏನಂದ್ರೆ, ಪಾದಪೂಜೆಯನ್ನು ಸ್ವೀಕಾರ ಮಾಡೋರನ್ನು ಮತ್ತು ಮಠದಲ್ಲಿದ್ದಂಥ ಎಲ್ಲ ಹಿರಿಯರನ್ನು ಇಲ್ಲಿ ಕರ್ಕೊಂಬರ್ರಿಪ್ಪ ಅಂತ ಹೇಳಿ ಕಳಿಸ್ತಾರೆ. ಆವಾಗ ಎಲ್ಲರೂ ಸಹಿತ ಬಂದರು. ರುದ್ರಾಧ್ಯಾಯಗಳನ್ನು ಹೇಳುವಂಥವರು ಬಂದರು, ವಿಧಾನಿಕರು ಇದ್ದರು, ಎಲ್ಲರೂ ಇದ್ದರು. ಆವಾಗ ಶಿವಯೋಗಿಗಳು ಒಂದು ಮಾತು ಕೇಳ್ತಾರೆ, ಏನಂದ್ರೆ, ಪಾದಪೂಜೆಗೆ ಅರ್ಪಿತವಾದಂಥ ವಸ್ತುಗಳೆಲ್ಲವೂ ಯಾರು ತಗೋತಾರಪ್ಪ ಅಂತ ಹೇಳ್ತಾರೆ. ಯಪ್ಪ, ಪಾದಪೂಜೆ ಸ್ವೀಕಾರ ಮಾಡಿದಂಥವ್ರು ತಗೋತಾರೆ ಅಂದರು. ಆವಾಗ ಹೌದೇನ್ರಿ ಅಂತ ಹೇಳ್ಕ್ಯಾರ. ಪಾದಪೂಜೆ ಸ್ವೀಕಾರ ಮಾಡೋರನ್ನು ಶಿವಯೋಗಿ ಕೇಳಿದರು. ಹೌದ್ರಿ ಬುದ್ಧಿ, ನಾನು ತಗೊಳ್ತೇನೆ ರೀ ಅಂತಂದರು. ಆವಾಗ ಅವರಂದರು, ಮತ್ತು ಪಾದಕ್ಕೆ ಅರ್ಪಿತವಾದಂತಹ ನೈವೇದ್ಯವನ್ನು ನೀವು ಊಟ ಮಾಡ್ತೀರನ ಅಂತ ಕೇಳಿದ್ರು ಅವರು. ಹೋಳಿಗೆ ಕಡುಬು ಎಲ್ಲ ಮಾಡಿ ಪಾದಕ್ಕೆ ಎಡಿ ಹಿಡಿದಿರ್ತಾರಲ್ಲ ಬುದ್ಧಿ, ಅದನ್ನು ನಾ ತಗೊಳ್ಳೋದಿಲ್ಲ ಅಂದ್ರವರು. ಆವಾಗ ಶಿವಯೋಗಿಗಳಂದರು, ಪಾದಕ್ಕೆ ಅರ್ಪಿತವಾದಂತಹ ಹಣ್ಣು ಕಾಯಿ ಅಕ್ಕಿ ಬ್ಯಾಳಿ ಇವೆಲ್ಲ ನೀವು ತಗೊಳ್ತೀರಿ, ನೈವೇದ್ಯಕ್ಕಾಗಿ ಇಟ್ಟಂತಹ ಆ ಅನ್ನವನ್ನು ಯಾಕೆ ತಗೊಳ್ಳೋದಿಲ್ಲ, ಅದು ಮತ್ತು ನಿಮ್ಮದಲ್ಲ ಅಂತಂದ್ರು ಅವರು. ಆವಾಗ ಶಿವಯೋಗಿಗಳು ಯಾವ ಉದ್ದೇಶದಿಂದ ಕೇಳಾಕತ್ತಾರಂತೇಳಿ ಗೊತ್ತಾಗಿ ಸುಮ್ಮನೆ ನಿಂತ್ರಂತ. ಅದಕ್ಕೆ ಶಿವಯೋಗಿಗಳು ಹೇಳ್ತಾರೆ ಏನಂತಂದ್ರೆ, ನೋಡ್ರಪ್ಪ, ಮನುಷ್ಯ ಜನ್ಮ ಎದಕ್ಕೆ ಬಂದೈತಿಪ್ಪ ಅಂದ್ರೆ ಹಂಚಿಕೊಂಡು ಉಣ್ಣಾಕೆ ಬಂದೈತಿ. ಮನುಷ್ಯ ಜನ್ಮ ಯಾಕೆ ಬಂದೈತಿಪ್ಪ ಅಂದ್ರೆ ಸತ್ಕರ್ಮಾದಿಗಳನ್ನು ಮಾಡಾಕೆ ಬಂದೈತಿ. ಮನುಷ್ಯ ಜನ್ಮ ಯಾಕೆ ಬಂದೈತಿಪ್ಪ ಅಂದ್ರೆ ಇನ್ನೊಬ್ಬರಿಗೆ ಆನಂದವನ್ನು ನೀಡಾಕೆ ಬಂದೈತಿ. ನೀವು ಲಿಂಗಕ್ಕೆ ಅರ್ಪಿಸಿದಂತಹ ಪ್ರಸಾದವನ್ನು ಲಿಂಗಕ್ಕನ ಕೊಡೋದಿಲ್ಲ, ನೀವೂ ಉಣ್ಣೋದಿಲ್ಲ, ಇನ್ನೊಬ್ಬರಿಗೆ ಸಹಿತ ಪ್ರಸಾದವನ್ನು ಕೊಡ್ತೀರಿ. ಹಂಗೆ ವಿಧಾನಿಕರು ಅಷ್ಟೊಂದು ಕಷ್ಟಪಟ್ಟು ತಮ್ಮ ಕಾಯಕವನ್ನು ಮಾಡಾಕತ್ತಾರ. ಪಾದಕ್ಕೆ ಅರ್ಪಿಸಿದಂತಹ ಆ ವಸ್ತುಗಳಲ್ಲಿ ಅವರಿಗೂ ಸ್ವಲ್ಪ ಭಾಗವನ್ನು ಕೊಡಬೇಕು ನೀವಂತೇಳಿ ಅಗದಿ ಸರಳ ಭಾಷೆ ಒಳಗನ ಹೇಳಿ ಎಲ್ಲರನ್ನೂ ಸಮಾಧಾನ ಮಾಡಿಸಿದಂತಹ ಶಿವಯೋಗಿಗಳು ನೋಡು. ಅವರ ಒಂದು ಬೋಧನೆ ಬಹಳ ಸರಳವಾಗಿತ್ತು. ಒಂದು ಸಾರಿ ಶಿವಯೋಗಿಗಳು ಆನಂದದಿಂದ ಏಕಾಂತದೊಳಗೆ ಕುಂತಿದ್ರು. ಅದ ಸಮಯದೊಳಗೆ ಮೈಸೂರಿನ ಆಸ್ಥಾನ ಪಂಡಿತರೊಬ್ಬರು ಬಂದರು.
ಬಂದು ಶಿವಯೋಗಿಗಳಿಗೆ ನಮಸ್ಕಾರ ಮಾಡಿದರು. ಆ ಆಸ್ಥಾನ ಪಂಡಿತರು ಚತುರ್ವೇದಗಳನ್ನು ಬಲ್ಲಂಥವರಾಗಿದ್ದರು, ಉಪನಿಷತ್ತುಗಳನ್ನು ಆಗಮಗಳನ್ನು ಅರಿದು ಕೊಡ್ತಿದ್ರು. ಮತ್ತಷ್ಟು ಅಹಂಕಾರನೂ ಇತ್ತವರಿಗೆ. ವೇದಾಂತ ವಿಷಯಗಳನ್ನೊಳಗೊಂಡಂಥ ಗ್ರಂಥವನ್ನು ತಗೊಂಡು ಬಂದಿದ್ದರು. ಶಿವಯೋಗಿಗಳ ಮುಂದಿಟ್ಟ ಬುದ್ಧಿ, ಇದನ್ನು ಸ್ವಲ್ಪ ನೀವು ಅಭ್ಯಾಸ ಮಾಡಬೇಕು, ಓದ್ರಿ ಅಂತ ಹೇಳಿದ ಸ್ವಲ್ಪ ಅಹಂಕಾರದಿಂದನ. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳಿದ್ರಂತ, ಏನಂತಂದ್ರೆ, ಏನಿಲ್ಲ, ನನ್ನ ಗುರು ಕೊಟ್ಟಂತಹ ಒಂದು ಗ್ರಂಥವನ್ನು ನನಗೆ ಇನ್ನೂ ಓದಿ ಮುಗಿಸೋಕ್ಕಾಗಿಲ್ಲ. ಅದು ಓದಿ ಮುಗೀತಪ್ಪ ಅಂತಂದ್ರೆ ನೀವು ಕೊಟ್ಟಿರುವಂಥ ಇದನ್ನು ನಾನು ಓದುತ್ತೇನೆ ಅಂತ ಹೇಳಿದ್ರವರು. ಆವಾಗ ಪಂಡಿತ ಕೇಳಿದ, ಯಾವ ಗ್ರಂಥವನ್ನು ನಿಮ್ಮ ಗುರುಗಳು ಕೊಟ್ಟರು ಅಂತ ಕೇಳಿದರು. ಆವಾಗ ಶಿವಯೋಗಿಗಳು ಹೇಳ್ತಾರೆ, ವಚನ ಗ್ರಂಥವನ್ನು ನಮ್ಮಪ್ಪ ನನಗೆ ಕೊಟ್ಟಾನ. ಆ ವಚನ ಗ್ರಂಥದೊಳಗಿಂದ ಇನ್ನೂ ಎರಡು ವಚನಗಳನ್ನೂ ಸಹಿತ ಪೂರ್ಣವಾಗಿ ಓದಿ ಅರ್ಥ ಮಾಡಿಕೊಂಡು ನನ್ನ ಜೀವನದೊಳಗೆ ರೂಢಿಸ್ಕೊಳ್ಳೋಕ್ಕಾಗವಲ್ತು, ಎನಸಕ್ಕಾಗಲಾರ್ದಷ್ಟು ವಚನಗಳದಾವ, ಮುಕ್ಕಾಲು ಶರೀರದ ಆಯುಷ್ಯ ಮುಗಿದು ಹೋಗೈತಿ ಅಂದ್ರೆ ಶಿವಯೋಗಿಗಳು. ಅದಕ್ಕೆ ಶಿವಯೋಗಿಗಳು ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾರೆ, ಏನಂದ್ರೆ, ಒಂದು ದಾರಿ ಹಿಡಿದು ಹೊಂಟಪ್ಪ ಅಂದ್ರೆ ಅದೇ ದಾರಿ ಒಳಗನ ಹೋಗಬೇಕು, ಹತ್ತಾರು ದಾರಿಗಳ ಕಡೆಗೆ ಹೋಗಬೇಕಂಥೇಳಿ ಪ್ರಯತ್ನಪಟ್ಟು ಒಂದು ದಾರಿಯನ್ನು ಪೂರ್ಣ ಸಾಗಿಸಲಾರ್ದ ತನ್ನ ಗುರಿಯನ್ನು ಮುಟ್ಟಾಕ ಸಾಧ್ಯ ಇಲ್ಲ. ಅದಕ್ಕಾಗಿ ನನ್ನ ಗುರು ಹೇಳಿಕೊಟ್ಟಂತಹ ಶರಣ ಮಾರ್ಗದೊಳಗೆ ನಾ ಹೊಂಟಿದ್ದೇನೆ, ನಿಮ್ಮ ಮಾರ್ಗವನ್ನು ನೀವು ಆಕ್ರಮಿಸ್ರಿ, ನನ್ನ ಮಾರ್ಗವನ್ನು ನಾ ಆಕ್ರಮಿಸ್ತೇನೆ. ಇಬ್ಬರು ಒಟ್ಟು ಏನು ಮಾಡೋಣಪ್ಪ ಅಂದ್ರೆ ನಮ್ಮ ನಮ್ಮ ಗುರಿಗಳನ್ನು ಮುಟ್ಟೋಣ ಅಂತಂದರು. ನಂಬು ನಂಬೆಲೆ ಮನವೇ ಹಂಬಲಿಸದಿರು ಬರಿದೆ ನಂಬಿಕೆಯ ಕಾರಣವು ಸಾಂಬ ನೊಲಿಯುವುದಕ್ಕೆ ಅನ್ನೋರು ಹಂಗೆ ನಂಬಿಕೆ ಐತಲ್ಲ, ಅದ ಒಂದು ವಿಶೇಷವಾದಂಥದ್ದು ಐತೆ. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ನಂಬಿಕೆಯ ಮ್ಯಾಲೆ ಒಂದು ದಾರಿ ಹಿಡಿದು ಹೊಂಟಿದ್ವಿಪ್ಪ ಅಂದ್ರೆ ಅದೇ ದಾರಿ ಒಳಗೆ ನಾವು ಹೋಗ್ಬೇಕಂಥೇಳಿ ಬಹಳ ಸರಳವಾಗಿ ಶಿವಯೋಗಿಗಳು ಬೋಧನೆಯನ್ನು ಮಾಡಿದರು. ಅಕ್ಕರವು ಲೆಕ್ಕಕ್ಕೆ ತರ್ಕತಾವಾದಕ್ಕೆ, ಮಿಕ್ಕ ಓದುಗಳು ತಿರುಪೆಗೆ ಮೋಕ್ಷಕರ ಡಕ್ಕರವೇ ಸಾಕು ಸರ್ವಜ್ಞ ಅಂತ ಹೇಳಿಕರ ಸರ್ವಜ್ಞನು ಹೇಳಿದನು. ಜ್ಞಾನವಿದ್ಯಾಹೀನಸ್ಯ ವಿದ್ಯಾಜಾಲಂ ನಿರರ್ಥಕಂ ಖಂಡಸೂತ್ರಂ ವಿನಾನಾರಿ ಅನೇಕ ಭರಸ್ಮರ್ಯ ಮರ್ಯುತ ಅಂತ ಹೇಳ್ಕಾರ ಶ್ರುತಿನೂ ಹೇಳ್ತೈತಿ. ಏನಂತಂದ್ರೆ, ಎಷ್ಟು ವಿದ್ಯೆಯನ್ನು ಸಂಪಾದನೆ ಮಾಡಿಕೊಂಡಿದ್ರೂ ಸಹಿತ ವಿನಯ ಅನ್ನೋದು ಇಲ್ಲ ಅಂತಂದ್ರೆ ಅದು ನಿರರ್ಥಕ. ನೀ ಎಷ್ಟು ಪಂಡಿತನ ಇದ್ರೂ ಸಹಿತ ನಿನ್ನೊಳಗೆ ಅಹಂಕಾರ ಗರ್ವ ಇತ್ತಂದ್ರೆ ಅದು ವ್ಯರ್ಥವಾಗಿ ಹೋಗತೈತಿ. ಮತ್ತು ಹೆಣ್ಮಗಳು ಎಷ್ಟು ಆಭರಣಗಳನ್ನು ಧರಿಸಿದ್ರೂ ಸಹಿತ ಮಂಗಳ ಸೂತ್ರಕ್ಕೆ ಇರುವಂಥ ಮಹತ್ವ ಹೆಂಗೆ ವಿಶೇಷವಾಗಿರ್ತೈತಿ, ಹಂಗೆ ನೀ ಎಷ್ಟು ಧರ್ಮವನ್ನು ಪಾಲನೆ ಮಾಡಿದರು, ಎಷ್ಟು ದೇವತೆಗಳನ್ನು ಬೆನ್ನು ಹತ್ತಿದರು, ಎಷ್ಟು ತತ್ವಗಳ ಆಚರಣೆಯನ್ನು ಮಾಡಿದರೂ ಸಹಿತ ನಿನ್ನ ಮೂಲ ಧರ್ಮವನ್ನು, ನಿನ್ನ ಮೂಲ ತತ್ವವನ್ನು, ನಿನ್ನ ಮೂಲ ದೈವವನ್ನು ಮರಿಬೇಡ ಅಂತ ಹೇಳಿಕಾರ ಶಿವಯೋಗಿಗಳು ಬಹಳ ಸುಂದರವಾಗಿ ಆ ಮೈಸೂರಿನ ಪಂಡಿತನಿಗೆ ಉಪದೇಶವನ್ನು ಮಾಡ್ತಾರೆ. ಆವಾಗ ಅಹಂಕಾರದಿಂದ ಯುಕ್ತನಾಗಿ ಬಂದಂಥ ಮೈಸೂರಿನ ಪ್ರಕಾಂಡ ಪಂಡಿತ ಶಿವಯೋಗಿಗಳಿಗೆ ಶರಣಾಗಿ ಕ್ಷಮಾ ಬೇಡಿ ಅವ ಮುಂದೆ ಹೋದ ಅಂತ ಹೇಳ್ಕಾರ ಈ ಒಂದು ಅಧ್ಯಾಯದಲ್ಲಿ ವಿಶೇಷವಾಗಿ ಹೇಳ್ತಾರೆ. ಮತ್ತೊಂದು ಏನಂತಂದ್ರೆ, ಶಟಸ್ಥಲ ಚಕ್ರವರ್ತಿಯಾದಂತಹ ಅಲ್ಲಮ ಪ್ರಭುದೇವರಿಂದ ತೇರದಾಳ ಅನ್ನುವಂಥ ಗ್ರಾಮ ಪರಮ ಪವಿತ್ರವಾಗಿತ್ತು. ಆ ತೇರದಾಳ ಗ್ರಾಮದ ಹಿರಿಯ ಮಠದ ಪಟ್ಟಾಧಿಕಾರಿಗಳಾದಂಥ ಗಂಗಾಧರೇಶ್ವರ ಶಿವಯೋಗಿಗಳ ಮೇಲೆ ವಿಶೇಷವಾದಂಥ ಪ್ರೀತಿ Athani Shivayogiಗಳಿಗಿತ್ತು. ತೇರದಾಳದಿಂದ ಎಷ್ಟೋ ಸಾರಿ ಗಂಗಾಧರೇಶ್ವರ ಪಟ್ಟಾಧಿಕಾರಿಗಳು ಬಂದು ಶಿವಯೋಗಿಗಳ ಭೇಟಿಯಾಗಿ ಅವರ ಜೊತೆ ಆತ್ಮಚಿಂತನೆಯನ್ನು ನಡೆಸಿ ಹೋಗ್ತಿದ್ರು. ಒಂದೊಂದು ಸಾರಿ ಶಿವಯೋಗಿಗಳನ್ನು ಸಹಿತ ಏನು ಮಾಡ್ತಿದ್ರಂದ್ರೆ ತೇರದಾಳಕ್ಕೆ ಹೋಗಿ ಆ ಗಂಗಾಧರೇಂದ್ರ ಶಿವಯೋಗಿಗಳನ್ನು ಭೇಟಿಯಾಗಿ ಬರ್ತಿದ್ರು. ಒಂದು ಸಾರಿ ಶಿವಯೋಗಿಗಳು ತೇರದಾಳಕ್ಕೆ ಹೋಗಿ ಗಂಗಾಧರೇಶ್ವರ ಶಿವಯೋಗಿಗಳನ್ನು ಭೇಟಿಯಾಗಿ ಅನುಭಾವದ ಚಿಂತನೆಯನ್ನು ಮಾಡಿ ಹೊಳ್ಳಿ ಅಲ್ಲಿ ಸ್ವಲ್ಪ ದಿವಸ ಇದ್ದ ಹೊಳ್ಳಿ ಬರುವಾಗ ಕೃಷ್ಣಾ ನದಿಯನ್ನು ದಾಟಿ ಅದೇ ನದಿ ದಂಡಿ ಮೇಲನ ಏನು ಮಾಡಕತ್ತಿದ್ರಪ್ಪ ಅಂತಂದ್ರೆ ಸ್ನಾನ ಮಾಡಿ ಶಿವಪೂಜೆಯನ್ನು ಮಾಡ್ಕೊಳ್ಬೇಕಂತೇಳಿ ತಯಾರಾಗಕತ್ತಿದ್ರು. ಆವಾಗ ಕೋರಿ ಶೆಟ್ಟರು ಅನ್ನುವಂಥ ಒಬ್ಬರು ಶ್ರೀಮಂತರು ಕಾವಿ ಬಟ್ಟೆಯನ್ನು ಧರಿಸಿ ಕುಳಿತಿರುವಂತಹ ಶಿವಯೋಗಿಗಳನ್ನು ನೋಡಿ ಅವರಿಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ, ಮತ್ತು ಶಿವಪೂಜೆಯನ್ನು ಮಾಡಬೇಕಂದ್ರೆ ಜ್ಯೋತಿ ಬೇಕು. ಅಲ್ಲಿ ಒಂದು ಹೇಳ್ತಾರೆ ಏನಂದ್ರೆ, ಘೃತ ಮುಖ್ಯಂತೂ ಭೋಜನಂ ಅಂತ ಹೇಳ್ತಾರೆ. ಅಂದ್ರೆ ಊಟ ಮಾಡುವಾಗ ಮುಖ್ಯವಾಗಿ ಬೇಕಾಗಿದ್ದು ತುಪ್ಪ, ಮತ್ತು ಶಿವಪೂಜೆಯನ್ನು ಮಾಡುವಾಗ ಮುಖ್ಯವಾಗಿ ಬೇಕಾಗಿದ್ದು ಜ್ಯೋತಿ. ನನ್ನ ಮನೆಗೆ ಬರ್ರಿ, ಅಲ್ಲಿ ನಿಮಗೆ ಜ್ಯೋತಿನೂ ಸಿಗತೈತಿ ಮತ್ತು ನಿಮಗೆ ಊಟ ಮಾಡಲಿಕ್ಕೆ ತುಪ್ಪನೂ ಸಿಗತೈತಿ ಅಂತ ಆ ಕೋರಿ ಶೆಟ್ಟರು ಹೇಳಿದರು. ಶಿವಯೋಗಿಗಳು ಬಹಳ ಸರಳವಾಗಿ ಅವರಿಗೆ ಉತ್ತರವನ್ನು ಕೊಡ್ತಾರೆ. ಏನಂತಂದ್ರೆ, ನಾನು ಪೂಜೆ ಮಾಡುವಂತಹ ಈ ಒಂದು ಲಿಂಗಕ್ಕೆ ನನ್ನಲ್ಲಿದ್ದಂತಹ ಆತ್ಮಜ್ಯೋತಿಯ ಬೆಳಕನ ಸಾಕಾಗಿ ಹೋಗೈತಿ, ಒಂದನೇದ್ದು. ಎರಡನೇದ್ದು, ತುಪ್ಪ ಇರಲಾರ್ದ ಊಟ ಅಲ್ಲ ಅಂತ ನೀವು ಹೇಳಿದ್ರಲ್ಲ, ಶ್ರೀಮಂತರು ಹೆಂಗೋ ದಿನ ತುಪ್ಪ ಉಂಡು ಊಟವನ್ನು ಸಾರ್ಥಕ ಮಾಡಿಸ್ಕೊಳ್ಬೋದು, ಆದರೆ ಬಡವರು ಎಲ್ಲಿಂದ ತರಬೇಕು ತುಪ್ಪ? ಅದಕ್ಕೆ ಊಟಕ್ಕೆ ತುಪ್ಪ ಮುಖ್ಯ ಅಲ್ಲಪ್ಪ, ಊಟಕ್ಕೆ ಹಸಿವು ಮುಖ್ಯ ಅಂತ ಹೇಳಿದಾರೆ ನೋಡ್ರಿ. ಹಸಿವನ ಇಲ್ಲಂದ್ರೆ ಏನು ಉಣ್ಣವದಿ? ಹಸಿವಿತ್ತಂದ್ರೆ ಏನಿದ್ರೂ ಸಹಿತ ಪ್ರೀತಿಯಿಂದ ಉಂತಿ. ಆ ಒಂದು ಲಿಂಗಕ್ಕೆ ಆತ್ಮಜ್ಯೋತಿಗಿಂತಲೂ ದೊಡ್ಡ ಜ್ಯೋತಿ ಮತ್ಯಾವುದೈತೆ ಅಂತ ಹೇಳ್ಕಾರ ಸರಳವಾಗಿ ಆ ಕೋರಿ ಶೆಟ್ಟಿಗೆ ಬೋಧನೆಯನ್ನು ಮಾಡಿದಂಥ ಪುಣ್ಯಾತ್ಮರು Athani Shivayogiಗಳು. ಎಷ್ಟೊಂದು ಸರಳವಾದಂಥ ಮಾರ್ಗವನ್ನು ನಮ್ಮೆಲ್ಲರ ಜೀವನಕ್ಕೂ ಸಹಿತ ತೋರಿಸ್ಕೊಂತ ಬಂದಾರ. ಇಂತಹ Athani Shivayogiಗಳ ಸಂಪೂರ್ಣವಾದಂಥ ಆಶೀರ್ವಾದ ನಮಗೆ ನಿಮ್ಗೆ ಸದಾ ಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.